ಮನ್ಸೂರು ತಮ್ಮ ಗಂಧರ್ವಗಾನದ ಮಾಧುರ್ಯದಿಂದ ರಾಷ್ಟ್ರಖ್ಯಾತಿ ಗಳಿಸಿದ ಮಲ್ಲಿಕಾರ್ಜುನ ಮನ್ಸೂರವರ ಜನ್ಮಸ್ಥಳ. ಧಾರವಾಡ ತಾಲೂಕಿನ ಮನ್ಸೂರು ಜಾನಪದ ಕೋಗಿಲೆಗಳ ತವರು ಕೂಡ. ಪರಂಪರೆಯಿಂದ ಸಾಗಿ ಬಂದ ನಮ್ಮ ಅಪೂರ್ವ ಜಾನಪದ ಗಾನ ಸಂಪತ್ತು ಮನ್ಸೂರು ಗ್ರಾಮದ ಚನ್ನಮ್ಮ ಶಿವಬಸವಯ್ಯನವರ್, ಬಸವ್ವ ದುಂದೂರ್, ಶಿವಕ್ಕ ಎರೆಹಕ್ಕಲ್ ಹಾಗೂ ಪಾರವ್ವ ಶಿವಬಸವಯ್ಯ ಅವರ ಕಂಠಶ್ರೀಯಲ್ಲಿ ನಿರರ್ಗಳವಾಗಿ ಹರಿದು ಬರುತ್ತಿದೆ. 21ನೇ ಶತಮಾನದ ಈ ಅತ್ಯಾಧುನಿಕ ತಂತ್ರಜ್ಞಾನದ ಯುಗದಲ್ಲೂ ಆಲಿಸುವವರ ಹೃನ್ಮನಗಳನ್ನು ಸೂರೆಗೈಯುತ್ತದೆ, ಅಯಸ್ಕಾಂತದಂತೆ ತೆಕ್ಕನೆ ಆಕ್ರಮಿಸುತ್ತದೆ. ಆಡುನುಡಿಯ ಅಸ್ಖಲಿತ ವಾಣಿಯನ್ನು ಈ ಗೆಳತಿಯರ ಬಾಯಿಂದಲೇ ಕೇಳಿ ಆನಂದಿಸಬೇಕು. ಜಾನಪದ ಹಾಡುಗಾರಿಕೆಯಲ್ಲಿ ಪ್ರಖ್ಯಾತರೆನಿಸಿರುವ ಇವರು ಕಳೆದ ಕಾಲು ಶತಮಾನದಿಂದಲೂ ನಿರಂತರವಾಗಿ ಹಾಡುತ್ತಲೇ ಇದ್ದಾರೆ. ದಣಿವಿಲ್ಲದೆ ಹಾಡುತ್ತಾ ಸಾವಿರಾರು ಜನರಿಗೆ ಕರ್ಣಾನಂದವನ್ನುಂಟು ಮಾಡುತ್ತಿರುವ ಈ ಜಾನಪದ ಕೋಗಿಲೆಗಳು ಸಂದರ್ಭಕ್ಕೆ ತಕ್ಕಂತೆ ವಿವಿಧ ವಿಷಯ ಕುರಿತು ಪದಕಟ್ಟಿ ಹಾಡುವ ಪ್ರತಿಭಾವಂತೆಯರು.
ಗಾಂಧಿ ಮಹಾರಾಜರ ಪೂಜೆಗೊಂಡೆ ಗಾಂಧಿ ಮಹಾರಾಜ ನಿರಾರ,
ಗಾಂಧಿ ಮಹಾರಾಜ ನಿರಾರ.
ಕಾಯ ಕರಪರ ತರಸಿ ಹೂವ ಪತ್ತರಿ ತರಸೆ ಗಾಂಧಿ ಮಹಾರಾಜರ ಪೂಜೆಗೊಂಡೆ ಗಾಂಧಿ ಮಹಾರಾಜ ನಿರಾರ,
ಗಾಂಧಿ ಮಹಾರಾಜ ನಿರಾರ.
ರೈತರ ಸಲುವಾಗಿ ದೋತರ ಉಡಲಿಲ್ಲ ಮುರಮಳ ಪಂಜಾಗ ಮರಣವ ಗಾಂಧಿ ಮಹಾರಾಜ ನಿರಾರ,
ಗಾಂಧಿ ಮಹಾರಾಜ ನಿರಾರ.
ಬಡವರ ಸಲುವಾಗಿ ದುಡಿಯುವುದ ಬಿಡಲಿಲ್ಲ ಮುರಮಳ.
ಕುಟುಂಬ ಕಲ್ಯಾಣ, ಜನಸಂಖ್ಯಾ ನಿಯಂತ್ರಣ ಮೊದಲಾದ ಯಾವುದೇ ಸನ್ನಿವೇಶಕ್ಕೆ ಗಾಯನದ ಸಿಂಚನ ಮಾಡಿ ಕಳೆಗಟ್ಟಿಸುವುದು ಈ ಕೋಗಿಲೆಗಳ ಕಾಯಕ.
ಮಕ್ಕಳು ಬೇಕೇ ಬೇಕ, ಜನ್ಮಕ್ಕ ಎರಡ ಮಕ್ಕಳು ಸಾಕ, ಜನ್ಮಕ್ಕ ಎರಡ ಮಕ್ಕಳು ಸಾಕ. ಹೆಣ್ಣಾದರೂ ಸರಿಯ ಗಂಡಾದರೂ ಸರಿಯ ಒಂದ ಮಗುವ ಸಾಕ,
ಒಂದ ಮಗುವ ಸಾಕ.
ಆರತಿಗೊಬ್ಬ ಮಗಳ ಜನ್ಮಕ್ಕ ಕೀರುತಿಗೊಬ್ಬ ಮಗ, ಜನ್ಮಕ್ಕ ಒಬ್ಬ ಮಗ. ಹೆಣ್ಣಾದರೂ ಸರಿಯ, ಗಂಡ ಆದರೂ ಸರಿಯ, ಒಂದ ಮಗುವ ಸಾಕ.
ಒಂದ ಮಗುವ ಸಾಕ.
ಈ ಜಾನಪದ ಹಾಡುಗಾರ್ತಿಯರ ಹಾಡುಗಳು ಆಕಾಶವಾಣಿ ಕೇಂದ್ರಗಳ ಮೂಲಕ ಅಸಂಖ್ಯಾತ ಶ್ರೋತೃಗಳಿಗೆ ಆನಂದಾಭಿಷೇಕ ಮಾಡಿಸಿವೆ, ಪ್ರಶಸ್ತಿ ಪುರಸ್ಕಾರಗಳಿಗೆ ಪಾತ್ರವಾಗಿವೆ.